Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮತ್ತೊಮ್ಮೆ ದಲಿತ ಸಮಾವೇಶಕ್ಕೆ ಮುಂದಾದ ದಲಿತ ನಾಯಕರುಗಳು. ಶೀಘ್ರದಲ್ಲೇ ಬೃಹತ್ ಸಮಾವೇಶಕ್ಕೆ ನಾಯಕರು ಚಿಂತನೆ ಮಾಡಿದ್ದಾರೆ. ಸಿಎಂ ಕುರ್ಚಿ ಬದಲಾವಣೆ ಚರ್ಚೆ ವೇಳೆ ಮುನ್ನೆಲೆಗೆ ಬಂದಂತ ಸಮಾವೇಶ. ನಾಲ್ಕೈದು ತಿಂಗಳ ಹಿಂದೆಯೂ ಕೂಡ ಸಮಾವೇಶಕ್ಕೆ ಮುಂದಾಗಿದ್ರು ನಾಯಕರು. ಆದ್ರೆ ದಲಿತ ಸಮಾವೇಶಕ್ಕೆ ಆಗ ಹೈಕಮಾಂಡ್ ನಿಂದಲೇ ನಿರಾಕರಣೆ ಆಗಿತ್ತು. ಬೇರೆ ಸಂದೇಶ ಹೋಗಲಿದೆ ಎಂಬ ಕಾರಣಕ್ಕಾಗಿ ನಿರಾಕರಣೆ ಆಗಿತ್ತು. ಆದ್ರೆ ಈಗ ನಾವು ಸಮಾವೇಶವನ್ನ ಮಾಡಿಯೇ ತೀರ್ತೇವೆ ಅಂತ ಹಟ್ಟಕ್ಕೆ ಬಿದ್ದುಬಿಟ್ಟಿದ್ದಾರೆ ನಾಯಕರು. ಸಮುದಾಯದ ಸಮಸ್ಯೆಗಳ ಚರ್ಚೆಗೆ ಸಮಾವೇಶ ಅಂತ ಹೇಳ್ತಾ ಇದ್ದಾರೆ ನಾಯಕರು. ಆದ್ರೆ ಈ ದಲಿತ ಸಮಾವೇಶದ ಹಿಂದಿರುವ ಅಜೆಂಡಾನೇ ಬೇರೆ. ದಲಿತ ಸಮುದಾಯದ ಒಗ್ಗಟ್ಟು ಪ್ರದರ್ಶನವೇ ಮುಖ್ಯ ಇಲ್ಲಿ. ಲಕ್ಷಾಂತರ ಜನರನ್ನ ಸೇರಿಸಿ ಹೈಕಮಾಂಡ್ ಮುಂದೆ ಶಕ್ತಿ ಪ್ರದರ್ಶನ ಮಾಡುವಂತ ಪ್ಲಾನ್ ಇದು. ಈ ಮೂಲಕ ದಲಿತ ಸಿಎಂ ಕೂಗಿಗೆ ಬಲ ತುಂಬುವಂತ ಆಲೋಚನೆಯಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಡಿಸಿಎಂ ಡಿಕೆಶಿ ಸಿಎಂ ಆಸೆಗೆ ತಡೆಯೊಡ್ಡೋದಕ್ಕೆ ಪ್ರಯತ್ನ ಪಡ್ತಾ ಇರೋದು, ದಲಿತರಿಗೆ ಸಿಎಂ ಕುರ್ಚಿ ನೀಡಬೇಕು ಅಂತ ಪಟ್ಟು ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದು. ಸಮಾವೇಶದ ಮೂಲವೇ ಮೂಲಕವೇ ಹೈಕಮಾಂಡ್ಗೆ ಶಕ್ತಿ ಪ್ರದರ್ಶನ ತೋರಿಕೆಗೆ ಅಂತ ಮುಂದಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಹಿಂದೆ ಕೂಡ ಮೀಟಿಂಗ್ ಎಲ್ಲ ಮಾಡಿದ್ರು, ಮ್ಯಾರಥಾನ್ ಮೀಟಿಂಗ್ಗಳು, ಸಮಾವೇಶವನ್ನ ಮಾಡ್ತೀವಿ, ಸಮಾವೇಶವನ್ನ ಮಾಡಿಯೇ ತೀರ್ತೀವಿ ಅಂತ. ಬಟ್ ಆಗ dk shivakumar ಅವರು ಹೈಕಮಾಂಡ್ ನಾಯಕರ ಬಳಿಗೆ ಈ ಸಮಾವೇಶ ಮಾಡೋದ್ರಿಂದ ದಲಿತ ನಾಯಕರಿಗೆ ವರ್ಕೌಟ್ ಆಗತ್ತೆ ಅಥವಾ ದಲಿತ ನಾಯಕರಿಗೆ ಪ್ಲಸ್ ಪಾಯಿಂಟ್ ಆಗತ್ತೆ, ಸರ್ಕಾರಕ್ಕೇನು ಉಪಯೋಗ ಇದರಿಂದ ಅನ್ನೋ ಪ್ರಶ್ನೆಯನ್ನ ಮುಂದಿಟ್ಕೊಂಡು ಅದಲ್ದೇನೆ ಇದರ ಅವಶ್ಯಕತೆ ಇಲ್ಲ ಅಂತ ಹೇಳೋದ್ರ ಮುಖಾಂತರವಾಗಿ ಹೈಕಮಾಂಡ್ ಕೂಡ ನಿರಾಕರಿಸಿತ್ತು, ಬೇಡ ಕಣ್ರಪ್ಪ ಮಾಡಬೇಡಿ ಅನ್ನೋದನ್ನ ಹೇಳಿತ್ತು. ಆದ್ರೆ ಈಗ ಸಿಎಂ ಬದಲಾವಣೆ ಕೂಗು ಮುನ್ನೆಲೆಗೆ ಬರ್ತಾ ಇದೆ. D C M D K Shivakumar ಅವರನ್ನ ಸಿಎಂ ಮಾಡ್ತಾರೆ ಅನ್ನುವಂತ ವಿಚಾರ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೇನೆ D C M D K Shivakumar ಅವರು ಒಕ್ಕಲಿಗ ಸಮುದಾಯದವರು. ನೀವು ಹಿಂದುಳಿದ ವರ್ಗದ ನಾಯಕ siddaramaiah ನವರು, ಇವರ ಸ್ಥಾನವನ್ನ ಕಿತ್ಕೊಂಡು ಒಕ್ಕಲಿಗ ಸಮುದಾಯದ ನಾಯಕನಿಗೆ ಕೊಡ್ತೀರಾ ಅಂತ ಅಂದ್ರೆ ಅದು ಹೆಂಗೆ? ದಲಿತ ನಾಯಕರನ್ನ, ದಲಿತ ವರ್ಗದವರನ್ನ ನೀವು ಎಲ್ಲೋ ಒಂದ್ ಕಡೆಯಲ್ಲಿ ಮೂಲೆಗೆ ಹಾಕ್ತಾ ಇದ್ದೀರಾ, ಮೂಲೆ ಗುಂಪು ಮಾಡ್ತಾ ಇದ್ದೀರಾ ಅನ್ನುವಂತ ಅರ್ಥದ ಮೆಸೇಜ್ ಪಾಸ್ ಆಗತ್ತೆ. ಸೊ ಆ ಕಾರಣಕ್ಕಾಗಿ ಒಂದು ದಲಿತ ಸಮಾವೇಶವನ್ನ ಮಾಡಿ ಎಲ್ಲರನ್ನ ಒಟ್ಟಿಗೆ ಸೇರಿಸಿ ಒಗ್ಗಟ್ಟು ಪ್ರದರ್ಶನ ಮಾಡಿ ನಾವೇ ಸಿಎಂ ಆಗಿರ್ಬೇಕು. ಅದು siddaramaiah ನವರಾಗ್ಲಿ, ಸತೀಶ್ ಜಾರಕಿಹೊಳಿ ಅವರಾಗಿರ್ಲಿ, ಮುನಿಯಪ್ಪನವರಾಗಿರ್ಲಿ, ಯಾರಾದ್ರೂ ಓಕೆ, ಪರಮೇಶ್ವರ್ ಅವರಾಗಿದ್ರು ಆಗಿರ್ಲಿ, ಹಿಂದುಳಿದ ವರ್ಗದವರೇ ಸಿಎಂ ಆಗ್ಬೇಕು ಅಂತ ಅಂದ್ರೆ ಶಕ್ತಿ ಪ್ರದರ್ಶನ ಅನಿವಾರ್ಯ, ಮಾಡ್ಲೇಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಹಂಗಂತ ನೀವು ಬೇಕಿದ್ರೆ ಗಮನಿಸಿ, ಒಕ್ಕಲಿಗ ಸಮುದಾಯದಲ್ಲಿ ಏನಾದ್ರು ಸಮಾವೇಶ ಮಾಡ್ತಾರ dk shivakumar ಅವರು ಸಿಎಂ ಆಗ್ಬೇಕು ಅಂತ? ಖಂಡಿತ ಇಲ್ಲ. ಒಕ್ಕಲಿಗ ಸಮುದಾಯದವರು dk shivakumar ಅವರೇ ಸಿಎಂ ಆಗ್ಬೇಕು ಅನ್ನುವಂಥ ಸಮಾವೇಶವನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಸೊ ಆ ಕಾರಣಕ್ಕಾಗಿ dk shivakumar ಅವರನ್ನ ನಾವು ಸಿಎಂ ಅಂತ ಅನೌನ್ಸ್ ಮಾಡಿದ್ರು ಕೂಡ ಆ ಸಮುದಾಯದವ್ರು ಎಲ್ರೂ ಡಿ ಕೆ ಬೆನ್ನಿಗೆ ನಿಂತ್ಕೊಳ್ತಾರಾ? ಇಲ್ಲ. ಯಾಕಂದ್ರೆ ಜೆ ಡಿ ಎಸ್ ನಲ್ಲೂ ಕೂಡ ಒಕ್ಕಲಿಗರು ಅನ್ನೋದಿದೆ, ಬಿಜೆಪಿಯಲ್ಲೂ ಕೂಡ ಇದೆ. ಸೊ dk shivakumar ಅವರು ಅನಿವಾರ್ಯ ನಾಯಕ ಒಕ್ಕಲಿಗ ಸಮುದಾಯದಕ್ಕೆ ಅನ್ನೋದು ಇಲ್ಲ. ಎಷ್ಟೋ ಜನ ಒಕ್ಕಲರಿಗೆ ಒಕ್ಕಲಿಗರಿಗೆನೆ dk shivakumar ಅವರು ಸಿಎಂ ಆಗ್ಬೇಕಾ ಅನ್ನೋ ಅರ್ಥದಲ್ಲಿ ಇದೆ. ಸೊ ಹೀಗಿರ್ಬೇಕಾದ್ರೆ ಅದರ ಸಂಪೂರ್ಣವಾದಂತ ಲಾಭವನ್ನ ದಲಿತ ನಾಯಕರು ಪಡ್ಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇರೋದು. ದಲಿತ ಸಮಾವೇಶ ಒಂದು ಮಾಡಿದ್ರು ಅಂತ ಅಂದ್ರೆ ರಾಜ್ಯದ ವಿವಿಧ ಮೂಲೆಯಿಂದ ಎಲ್ಲ ದಲಿತ ವರ್ಗದವರನ್ನ ಕರೆಸಿ ಅಪಾರ ಸಂಖ್ಯೆಯಲ್ಲಿ ಜನರನ್ನ ಸೇರಿಸಿ ಶಕ್ತಿ ಪ್ರದರ್ಶನ ಮಾಡಿ ರಾಜ್ಯದಲ್ಲಿ ಒಕ್ಕಲಿಗರ ಸಿಎಂ ಅನ್ನೋ ಬದಲು ದಲಿತ ಸಿಎಂಎ ಆಗ್ಲಿ ಅಥವಾ ಇರ್ಲಿ ಅನ್ನುವಂಥ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಹೈಕಮಾಂಡ್ಗೆ ರವಾನೆ ಮಾಡಬೇಕಾದಂತ ಸ್ಥಿತಿಯಲ್ಲಿ ಇದೀಗ ಈ ಪ್ಲಾನ್ ಮಾಡಿದ್ದಾರೆ. ಬಟ್ ಇದಕ್ಕೆ ಹೈಕಮಾಂಡ್ ನಾಯಕರು ಮತ್ತೆ ಬೇಡ ಅಂತಾರ ಅಥವಾ ಇವ್ರು ಮಾಡಿಯೇ ತೀರ್ತಾರ, ಏನಾಗುತ್ತೆ ಏನು ಎತ್ತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಒಟ್ನಲ್ಲಿ ಒಂದಷ್ಟು ಪ್ಲಾನ್ಸ್ ಅಂತೂ ಮಾಡ್ಕೊಂಡಿದ್ದಾರೆ. ಸೊ ಈ ಚುನಾವಣೆ ಎದುರಿಸೋಕ್ಕಿಂತ ಮುಂಚಿತವಾಗಿ ಎರಡೂವರೆ ವರ್ಷದ ನಂತರ ಸಿಎಂ ಬದಲಾಗ್ತಾರೆ ಅನ್ನುವಂಥ ವಿಚಾರ ಇತ್ತು ಅನ್ನೋದನ್ನ ಈ ಹಿಂದೆಯಿಂದಲೂ ಹೇಳ್ತಾ ಇದ್ದಾರೆ ಅಲ್ವಾ. ಸೊ ಈಗ ಒಂದ್ ವೇಳೆ ಸಿಎಂ ಬದಲಾವಣೆ ಅನ್ನೋದು ನಿಜವಾಗ್ಲೂ ಆದ್ರೂ ಕೂಡ ಅಲ್ಲಿಗೆ ಡಿ ಕೆ she ಅವರನ್ನ ಹೊರತುಪಡಿಸಿ ನಮ್ಮಲ್ಲೇ ಯಾರಾದ್ರೂ ಒಬ್ರು ಆಗ್ಲಿ ಅನ್ನೋದನ್ನ ಮೆಸೇಜ್ ಪಾಸ್ ಮಾಡ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ ಸಿಎಂ ಬದಲಾಗ್ತಾರೆ ಅನ್ನುವಂಥ ಕೂಗು ಕೇಳಿ ಬಂದಿದ್ದೇ ತಡ ದಲಿತ ನಾಯಕರು ಅಲರ್ಟ್ ಆಗ್ತಾ ಇದ್ದಾರೆ, ಸಮಾವೇಶದ ಮುಖಾಂತರವಾಗಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ siddaramaiah ಚುನಾವಣೆಯಲ್ಲಿ ಇರಬೇಕು, ಇರ್ತಾರೆ ಅನಿವಾರ್ಯ ಅನ್ನುವಂಥ ಮೆಸೇಜ್ ಅನ್ನು ಪಾಸ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ siddaramaiah ಬೆನ್ನಿಗೆ ನಿಂತು ಯಾವ್ಯಾವ ಅಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ, ಈ ಅಸ್ತ್ರಗಳು ಇವ್ರುಗಳಿಗೆ ಹೇಗೆ ವರ್ಕೌಟ್ ಆಗ್ಬೋದು ಮತ್ತು ಸಿಎಂ ರೇಸ್ನಲ್ಲಿರುವ ಸಿಎಂ ಆಗ್ಲೇಬೇಕು ಅಂತ ಆಸೆಯನ್ನು ಹೊತ್ಕೊಂಡಿರುವ ಒಕ್ಕಲಿಗ ಸಮುದಾಯದ ನಾಯಕ dk shivakumar ಅವರಿಗೆ ಯಾವ ತರ ಹಿನ್ನಡೆ ಆಗ್ಬೋದು, ಅಡ್ಗಾಲಾಗ್ಬೋದು ಅಂತ?
ಮಿತಿ, ಈಗಾಗಲೇ ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಚರ್ಚೆಗೆ ಬಂದ ನಂತರ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಆ ಒಂದು ಕಡೆ ಮುಖ್ಯಮಂತ್ರಿಗಳ ಬದಲಾವಣೆ ಆಗತ್ತೆ ಎರಡೂವರೆ ವರ್ಷಗಳ ನಂತರ dk shivakumar ಅವರು ಸಿಎಂ ಆಗ್ತಾರೆ ಅನ್ನುವಂತಹ ಚರ್ಚೆಗಳು ಈಗಾಗಲೇ ನಡೀತಾ ಇದೆ. siddaramaiah ನವರ ಪರವಾಗಿರುವಂತಹ ಬೆಂಬಲಿಗರು siddaramaiah ನವರೇ ಐದು ವರ್ಷ ಮುಂದುವರಿತಾರೆ ಅನ್ನುವಂತಹ ಹೇಳಿಕೆಗಳನ್ನ ಕೊಟ್ಟು ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಡಿ ಕೆ she ಬೆಂಬಲಿಗರು D K Shivakumar ಸಿಎಂ ಆಗ್ತಾರೆ ಅನ್ನುವಂತ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಈಗಾಗಲೇ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇನ್ನು ಕೂಡ ಮಧ್ಯಪ್ರವೇಶವನ್ನ ಮಾಡಿಲ್ಲ ಈ ವಿಚಾರದಲ್ಲಿ. ಮಧ್ಯಪ್ರವೇಶವನ್ನ ಮಾಡಿ ಇದನ್ನ ಶಮನ ಮಾಡ್ಬೇಕಾಗಿತ್ತು, ನಾಯಕರ ಬಾಯಿಗೆ ಬೀಗವನ್ನ ಹಾಕ್ಬೇಕಾಗಿತ್ತು. ಆದ್ರೆ ಹೈಕಮಾಂಡ್ ಇಲ್ಲಿಯವರೆಗೂ ಕೂಡ ಆ ಕೆಲಸವನ್ನ ಮಾಡ್ತಾ ಇಲ್ಲ. ಇದರಿಂದ ಪಕ್ಷ ಮತ್ತೆ ಸರ್ಕಾರಕ್ಕೆ ದೊಡ್ಡ ಮುಜುಗರ ಎದುರಾಗ್ತಾ ಇದೆ. ಯಾಕೆಂದ್ರೆ ಪದೇ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇರೋದ್ರಿಂದ ಮುಖ್ಯಮಂತ್ರಿಗಳು ಇದ್ರೂ ಕೂಡ ಬದಲಾವಣೆ ಆಗತ್ತೆ ಅನ್ನುವಂತ ಚರ್ಚೆಗಳು ನಡೀತಾ ಇರೋದ್ರಿಂದ ಸಹಜವಾಗಿ ಕಾರ್ಯಕರ್ತರು ಮತ್ತೆ ರಾಜ್ಯದ ಜನರಲ್ಲೂ ಕೂಡ ಬೇರೆ ಸಂದೇಶ ಹೋಗ್ತಾ ಇದೆ ಇವತ್ತು. ಇದಕ್ಕೆ ಹೈಕಮಾಂಡ್ ಬ್ರೇಕ್ ಅನ್ನು ಹಾಕ್ಬೇಕಾಗಿತ್ತು. ಸಮಯ ಬಂದಾಗ ನಾವು ನಿರ್ಧಾರವನ್ನ ತೆಗೆದುಕೊಳ್ತೇವೆ, ಅಲ್ಲಿಯವರೆಗೆ ಯಾವ ಯಾವ ನಾಯಕರು ಕೂಡ ಇದರ ಬಗ್ಗೆ ಹೇಳಿಕೆ ಕೊಡಬಾರ್ದು ಅಂತೇಳಿ. ಆದ್ರೆ ಹೈಕಮಾಂಡ್ ಮಧ್ಯಪ್ರವೇಶವನ್ನ ಮಾಡಿಲ್ಲ. ಸೊ ಹಾಗಾಗಿ ಇದು ಹೆಚ್ಚಾಗ್ತಾ ಇದೆ. ಮತ್ತೊಂದು ಕಡೆ ಯಾವಾಗ dk shivakumar ಅವರ ಹೆಸರು ಮುನ್ನೆಲೆಗೆ ಬಂತು, ಹಾಗಾಗಿ ಆ ದಲಿತ ಸಮುದಾಯದ ಸಚಿವರು ಕೂಡ ಈಗ ಸಭೆಗಳ ಮೇಲೆ ರಹಸ್ಯ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ದಲಿತ ಸಮಾವೇಶವನ್ನ ಮಾಡಿ ಅದರ ಮೂಲಕ ಶಕ್ತಿ ಪ್ರದರ್ಶನವನ್ನ ಮಾಡಬೇಕು, ಬಲ ಪ್ರದರ್ಶನದ ಮೂಲಕ ಹೈಕಮಾಂಡ್ ಮೇಲೆ ಒತ್ತಡವನ್ನ ಹಾಕಿ ದಲಿತ ಸಿಎಂ ವಿಚಾರವನ್ನ ಮುನ್ನೆಲೆಗೆ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ರೂಪುರೇಷೆಗಳನ್ನ ಸಿದ್ಧಪಡಿಸ್ಕೊಳ್ತಾ ಇದ್ದಾರೆ. ನಿನ್ನೆ ಪರಮೇಶ್ವರ್ ಹಾಗೆ ಮಹದೇವಪ್ಪ ಸರ್ಕಾರಿ ನಿವಾಸದಲ್ಲಿ ಇಬ್ರು ಕೂಡ ಸುಮಾರು ಮುಕ್ಕಾಲು ಗಂಟೆಗೂ ಹೆಚ್ಚು ಕಾಲ ಚರ್ಚೆಯನ್ನ ಮಾಡಿದ್ದಾರೆ. ಇವತ್ತು ಸತೀಶ್ ಜಾರಕಿಹೊಳಿ ಹಾಗೆ ಮಹದೇವಪ್ಪ, ಮುನಿಯಪ್ಪ, ಪರಮೇಶ್ವರ್ ಮತ್ತೆ ಸಭೆಯನ್ನ ನಡೆಸಿ ಇದರ ಬಗ್ಗೆ ಚರ್ಚೆಗಳನ್ನ ಮಾಡಬಹುದು, ದಲಿತ ಸಮಾವೇಶವನ್ನ ಯಾಕೆ ಮಾಡ್ಬೇಕು ಅಂತೇಳಿ. ಹಿಂದೆ ನಾಲ್ಕೈದು ತಿಂಗಳ ಹಿಂದೆ ಕೂಡ ದಲಿತ ಸಮಾವೇಶವನ್ನ ಮಾಡ್ಬೇಕು ಅಂತೇಳಿ ಚರ್ಚೆಯನ್ನ ಹುಟ್ಟು ಹಾಕಿದ್ರು ದಲಿತ ಸಮುದಾಯದ ಸಚಿವರು. ಆ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಚರ್ಚೆಗೆ ಬಂದಿತ್ತು. ಆದ್ರೆ ಹೈಕಮಾಂಡ್ ಆ ಈ ಒಂದು ಸಮಾವೇಶಕ್ಕೆ ತಡೆಯನ್ನ ಹಾಕಿತ್ತು. ಯಾಕಂದ್ರೆ ಸ್ವತಃ dk shivakumar ಅವರೇ ಈ ರೀತಿಯಾಗಿ ನನ್ನ ಅಡೆತಡೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ, ಹಾಗಾಗಿ ಇದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಡಿ, ಬೇರೆ ಸಂದೇಶ ಹೋಗುತ್ತೆ ಅಂತೇಳಿ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಮೂಲಕ ಹೈಕಮಾಂಡ್ ಮೇಲೆ ಒತ್ತಡವನ್ನ ತಂದು ದಲಿತ ಸಮಾವೇಶವನ್ನ ಸ್ಟಾಪ್ ಮಾಡ್ತಿದ್ರು. ಆದ್ರೆ ಈಗ ಮತ್ತೆ ದಲಿತ ಸಚಿವರು ಮುಂದಾಗಿದ್ದಾರೆ, ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ. ಈಗ ಸಮುದಾಯದ ಶಕ್ತಿ ಪ್ರದರ್ಶನವನ್ನ ಮಾಡುವ ಮೂಲಕ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರುವಂತ ಪ್ರಯತ್ನ ಇದರ ಹಿಂದೆ ಇದೆ. ಹಾಗಾಗಿ ಸತೀಶ್ ಜಾರಕಿಹೊಳಿ ಅಥವಾ ಪರಮೇಶ್ವರ್ ಅವರ ಹೆಸರುಗಳನ್ನ ಮುಂದೆ ಬಿಟ್ಟು, ದಲಿತ ಸಿಎಂ ವಿಚಾರದಲ್ಲಿ ಮುಂದೆ ಬಿಟ್ಟು ಇಬ್ಬರಲ್ಲಿ ಒಬ್ಬರನ್ನ ಸಿಎಂ ಮಾಡ್ಬೇಕು ಅನ್ನುವಂತಹ ಒತ್ತಾಯವನ್ನ ಸಮುದಾಯದ ಸಂಘಟನೆಗಳಿಂದ ಮಾಡಿಸೋದಕ್ಕೆ ಈಗ ಹೊರಟಂತೆ ಕಾಣಿಸ್ತಾ ಇದೆ. ಹಾಗಾಗಿ ಇದು dk shivakumar ಅವ್ರಿಗೆ ಒಂದ್ರ ಒಂದ್ ರೀತಿ ಅಡೆತಡೆ ಆಗಬಹುದು ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.